ಹಾಯ್ ಎಲ್ಲರಿಗೂ, welcome back to my channel, Dee HK YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಹಾಸನದ ರಾಘವೇಂದ್ರ ಮಠದಲ್ಲಿ 354ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ಅದ್ರದ್ದು ವೀಡಿಯೋಸ್ ಎಲ್ಲ ತಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಠದೊಳಗೆ ಹೋಗೋಕ್ಕಿಂತ ಮುಂಚೆನೇ ಕೈ ಕಾಲುಗಳನ್ನು ತೊಳ್ಕೊಂಬಿಟ್ಟು ಹೋಗಬೇಕು. ನಿಮಗೆ ಗೊತ್ತಿರುತ್ತಲ್ವ, ಪ್ರತಿಯೊಂದು ದೇವಸ್ಥಾನದಲ್ಲೂ ಈ ಸಿಸ್ಟಮ್ ಇರುತ್ತೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ಮಠ ತುಂಬ ಹೂಗಳಿಂದ, ಲೈಟಿಂಗ್ಸಿಂದ ಡೆಕೋರೇಷನ್ ಮಾಡಿದರು. ಮಠದ ಆವರಣದಲ್ಲೇ ರಾಘವೇಂದ್ರ ಸ್ವಾಮಿಯವರ ಫೋಟೋ, ವಿಭೂತಿ, ಕುಂಕುಮ ಎಲ್ಲ ಮಾರ್ತಾರೆ. ಅದೆಲ್ಲ ನೋಡಿಕೊಂಡು ಮಠದೊಳಗೆ ಹೋದೆ. ಹೋಗಿ ನೋಡಿದ ತಕ್ಷಣವೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಅಲ್ಲಿಂದ ಮೂರು ಪ್ರದಕ್ಷಿಣೆ ಹಾಕ್ದೆ. ಮಠದಲ್ಲೇ ಆಂಜನೇಯ ಸ್ವಾಮಿದು ಮರದ ರಥ ಇದೆ. ಅದನ್ನು ನಮಸ್ಕಾರ ಮಾಡ್ಕೊಂಡು ಕುಂಕುಮ ಇಟ್ಕೊಂಡು ಬಂದೆ. ಈ ಕಲಿಯುಗದಲ್ಲಿ ಕಾಮಧೇನು ಅಂತಲೇ ಹೇಳ್ಬೋದು ರಾಘವೇಂದ್ರ ಸ್ವಾಮಿಯವ್ರನ್ನ. ಅವರು ಸಶರೀರವಾಗಿ ವೃಂದಾವನಸ್ಥರಾಗಿ ಇಂದಿಗೆ 354ನೇ ವರ್ಷದ್ದು ಮಹೋತ್ಸವ ನಡೀತಾ ಇರೋದು. ಈ ಮಹೋತ್ಸವವನ್ನು ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಮಠಗಳಿದೆಯೋ ಅಲ್ಲೆಲ್ಲ ಆರಾಧನೆ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿ ಅವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಮನಸ್ಸು ತೃಪ್ತಿ ಆಗೋಯ್ತು ಎಲ್ಲ ನೋಡಿ. ದೀಪಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಬೆಳ್ಳಿದು ರಾಘವೇಂದ್ರ ಸ್ವಾಮಿ. ಪ್ರತಿ ಗುರುವಾರ ಸಂಜೆ 8:30ಕ್ಕೆ ಜೋಕಾಲಿ ಮೇಲೆ ಹಾಕ್ಬಿಟ್ಟು ತೂಗ್ತಾರೆ. ಜೋಕಾಲಿ ತೂಗ್ತಾ ಇರುವಾಗಲೇ ಭಜನೆ, ಆರತಿ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಮತ್ತು ಕೇಳಿಸ್ಕೊಳ್ಳೋದಕ್ಕೆ. ನಾನು ಕೂಡ ಎವ್ರಿ ಥರ್ಸ್ಡೇ ಹೋಗ್ತೀನಿ ದರ್ಶನ ಮಾಡೋಕ್ಕೆ. ರಾಯರ ಮಹಿಮೆ ಏನು ಅಂತ ಅಂದರೆ, ನಾವೇನೇ ಸಂಕಲ್ಪ ಮಾಡಿಕೊಂಡು ನೆರವೇರುತ್ತೆ. ಸಂಕಲ್ಪ ಮಾಡ್ಕೊಳ್ಳುವಾಗ ಇದು ನೆರವೇರಿದ್ರೆ ನಾನು ನಿಮಗೆ ಹೆಜ್ಜೆ ನಮಸ್ಕಾರ ಹಾಕ್ತೀನಿ. ನೆರವೇರಾದ್ಮೇಲೆ ಗುರುವಾರದಂದು ಬಂದು ಹೆಜ್ಜೆ ನಮಸ್ಕಾರ ಹಾಕ್ತಾರೆ, ಅಥವಾ ದವಸ ಧಾನ್ಯಗಳನ್ನು ಕೊಟ್ಬಿಟ್ಟು ಅನ್ನದಾನ ಮಾಡೋಕ್ಕೆ ಹೇಳ್ತಾರೆ. ನಮ್ಮ ಹಾಸನದಲ್ಲಿರೋರು ಫ್ರೀ ಮಾಡಿಕೊಂಡು ಎವ್ರಿ ಥರ್ಸ್ಡೇ ಬಂದುಬಿಟ್ಟು ನೋಡ್ಕೊಂಬಿಟ್ಟು ಹೋಗಿ. ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ, ಮನ್ಸಿಗೆ ತೃಪ್ತಿ ಆಗ್ತಾ ಇರುತ್ತೆ ಭಜನೆ, ಆರತಿ ಎಲ್ಲ ನೋಡೋಕ್ಕೆ. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಹೂವಿಂದನೂ ಡೆಕೋರೇಷನ್ ಮಾಡಿದ್ದಾರೆ. ಮಲ್ಲಿಗೆ ಆಗಿರ್ಬೋದು, ಗುಲಾಬಿ, ಶಾವಂತಿಗೆ, ಬಾಳೆಕೊಂಬು, ಜೋಳದ್ದು ತಗೊಂಡು ಕೂಡ ಡೆಕೋರೇಷನ್ ಮಾಡಿದ್ದಾರೆ.
ರಾಘವೇಂದ್ರ ಸ್ವಾಮಿಯವರ ಆರಾಧನಾ ಮಹೋತ್ಸವ 3 ದಿನಗಳ ಕಾಲ ನಡೆಯುತ್ತೆ. ಅದು ಯಾವುದಂದರೆ, ಮೊದಲನೇ ದಿನ ಪೂರ್ವಾರಾಧನೆ ಅಂತ, ಅದು 10ನೇ ತಾರೀಕು ಆಗಸ್ಟ್ರಂದು ನಡೆದಿದೆ. ಆಮೇಲೆ ಇದು ಸೋಮವಾರ ಮಧ್ಯಾರಾಧನೆ ಅಂತ 11ನೇ ತಾರೀಕು ನಡೆದಿದೆ. ನಾನು ಸೋಮವಾರನೇ ದರ್ಶನ ಮಾಡಿದ್ದು. ಅದಾದಮೇಲೆ 12ನೇ ತಾರೀಕು ಉತ್ತರಾರಾಧನೆ ಅಂತ ನಡೆಯುತ್ತೆ. ಟೋಟಲಾಗಿ 3 ಡೇಸ್ ಆರಾಧನಾ ಮಹೋತ್ಸವ ಅಂತ ನಡೆಯುತ್ತೆ. ಇದು ಬೆಳ್ಳಿ ರಥ. ಹೂಗಳಿಂದ ಅಲಂಕಾರ ಮಾಡಿ ಪ್ರತಿ ಗುರುವಾರ 3 ಪ್ರದಕ್ಷಿಣೆ ಹಾಕಿಸ್ತಾರೆ. ಭಕ್ತಾದಿಗಳು ರಶ್ ಆಗಿಬಿಡ್ತಾರೆ ಅಂತ ಕಂಬಿ ಚೈನ್ ಎಲ್ಲ ಹಾಕಿದ್ದಾರೆ. ಅದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಹೊರಗಡೆ ಬಂದೆ. ಆಮೇಲೆ ಹೊರಗಡೆ ಬಂದಮೇಲೆ ಅಲ್ಲೇ ಒಂದು ಹುಂಡಿ ಥರ ಮಾಡಿರ್ತಾರೆ, ಅನ್ನದಾನದ ಕಾಣಿಕೆ ಅಂತ ಅಥವಾ ಸೇವಾ ರಶೀದಿ ಅಂತ ಇರುತ್ತೆ. ಅದೆಲ್ಲ ಕಾಣಿಕೆ ಕೊಡೋದಿದ್ರೆ ಕೊಡ್ಬೋದು ಅನ್ನದಾನಕ್ಕೆ. ಆ ಕಾಣಿಕೆಯಲ್ಲಿ ಪ್ರತಿ ಗುರುವಾರ ಮಧ್ಯಾಹ್ನ ಊಟ ಕೂಡ ಇರುತ್ತೆ, ಅದರಲ್ಲೇ ಊಟ ಹಾಕಿಸ್ತಾರೆ. ನೀವು ನೋಡ್ತಾ ಇರ್ಬೋದು, ರಾಯರ ಭಕ್ತಾದಿಗಳು ತುಂಬ ಜನ ಇರೋದ್ರಿಂದ ಬ್ಯಾರಿಕೇಡ್ ವ್ಯವಸ್ಥೆ ಕೂಡ ಇರುತ್ತೆ. ಅಂದರೆ ಕ್ಯೂ ಅಲ್ಲಿ ದರ್ಶನ ಮಾಡಬೇಕು ಅಂತ. ಅನ್ನದಾನ ಮಹಾದಾನ, ಸರ್ವರು ಈ ಸೇವೆಯಲ್ಲಿ ಕೈ ಜೋಡಿಸಿ ಸಹಕರಿಸಿ. ಅನ್ನದಾನದ ಹುಂಡಿ ಅಂತ ಇರುತ್ತಲ್ಲ, ಅದಕ್ಕೆ ಮಾತ್ರ ನಾನು ದುಡ್ಡು ಹಾಕ್ಬಿಟ್ಟು ಬರ್ತೀನಿ. ಅದಾದಮೇಲೆ ಅಲ್ಲಿ ಊಟ ಕೊಡ್ತಾಯಿದ್ರು, ಊಟ ಮಾಡ್ಕೊಂಡು ಬರೋಣ ಅಂತ ಹೋದೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ. ನೀವೇನೇ ಹೇಳಿ, ದೇವಸ್ಥಾನದ ಊಟ ಅಂದರೆ ಅದು ಅಮೃತಕ್ಕೆ ಸಮ. ತುಂಬ ರುಚಿಕರವಾಗಿತ್ತು. ಊಟ ಮಾಡಿಕೊಂಡು ಮಜ್ಜಿಗೆ ಕುಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದೆ. ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ದಾರೆ, ಎಷ್ಟೊಂದು ಖಾಲಿ ಆಗಿದೆ, ಎಷ್ಟೊಂದು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ. ಹೊರಗಡೆ ಬಂದು ಒಂದೆರಡು ಫೋಟೋಸ್ ತಕ್ಕೊಂಡು ಅಲ್ಲಿಂದ ಹೊರಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thanks for watching.